ನಾನು ನಿಮ್ಮ ಮುಂದೆ ತಗೊಂಡು ಬರ್ತಾ ಇರೋ ಒಂದು ಹೆಲ್ದಿ ರೆಸಿಪಿ ಯಾವುದಪ್ಪ ಅಂದರೆ ಪಾಲಕ್ ಪರೋಟ, ಅದರ ಜೊತೆ ಧಾಬಾ ಸ್ಟೈಲಲ್ಲಿ ಮಾಡಿರುವಂಥ ಪನೀರ್ ಬುರ್ಜಿ. ಹೇಗೆ ಮಾಡೋದು, ಅದು ನಿಮ್ಮ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ಈ ರೆಸಿಪಿ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ನೋಡೋಣ ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Hi guys, welcome to my channel. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆಯ ಅಡುಗೆ ಮನೆಯೇ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ಹಾಗಾದರೆ ಇವತ್ತಿನ ನಮ್ಮ ಸ್ಪೆಷಲ್ ಅಡುಗೆ ಏನಂತ ನೋಡೋಣ ಬನ್ನಿ. ಸ್ಪಿನಚ್ ಪರೋಟ ಅಥವಾ ಪಾಲಕ್ ಪರೋಟ ಮತ್ತು ಡಾಬಾ ಸ್ಟೈಲಲ್ಲಿ ಮಾಡುವಂಥ ಪನೀರ್ ಬುರ್ಜಿ. ಸೊ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಸೊ ಫಸ್ಟು ಪಾಲಕ್ನ ತೊಳೆದ್ಬಿಟ್ಟು ಒಂದು ಮಿಕ್ಸರ್ ಗ್ರೈಂಡರ್ಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. 2-3 ಸತಿ ತೊಳೀರಿ, ಯಾಕಂದರೆ ತುಂಬ ಮಣ್ಣು ಇರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಒಂಚೂರು ಓಂಕಾಳು ಹಾಕ್ಕೊತಾ ಇದ್ದೀನಿ, ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಹೇಳಿ. ಓಂಕಾಳು ಅಥವಾ ಅಜಿವಾನ ಅಂತೀವಲ್ಲ, ಅದನ್ನ ಚೆನ್ನಾಗಿ ಉಜ್ಜಿಬಿಟ್ಟು ಹಾಕ್ಕೊಳ್ಳಿ. ಸೊ ಇದಕ್ಕೆ ನೀವು ರುಬ್ಬುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಹಿಟ್ಟು ಕಲಸುವಾಗ ಕೂಡ ನೀವು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೋದು. ಸೊ ಎಲ್ಲ ಒಂದೇ ಸತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಸೊ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, 2 ಹಸಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಖಾರ ಜಾಸ್ತಿ ಬೇಕನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ರುಬ್ಬಕ್ಕೆ ಅವಶ್ಯಕತೆ ಇರುವಂಥ ನೀರನ್ನು ಹಾಕಿ ನಾನಿಲ್ಲಿ ನುಣ್ಣಗೆ ರುಬ್ತಾ ಇದ್ದೀನಿ. ಸೊ ಇದನ್ನು ನಾನು ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಅದು ನೀರಿನ ಕನ್ಸಿಸ್ಟೆನ್ಸಿ ನೋಡಿ ನೀವು. ಎಣ್ಣೆ ಇಲ್ಲದೇ ನಾನು ಕಲಸೋದು, ಯಾವ ರೀತಿ ಕಲಸೋದು ಅಂತ ನನ್ನ ಪ್ರೀವಿಯಸ್ ವೀಡಿಯೋಸ್ಗಳಲ್ಲಿ ನಾನು ತೋರಿಸಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಇದು ಪ್ಲ್ಯಾಂಟ್ ಬೇಸ್ಡ್ ಪನ್ನೀರ್. ಸೊ ಹಿಟ್ಟು ನೆನೆಯೋಷ್ಟರಲ್ಲಿ ನಾವೇನು ಮಾಡೋಣ ಅಂದರೆ Dhaba style ಅಥವಾ ಸ್ಟ್ರೀಟ್ ಸ್ಟೈಲು ನಾವಿಲ್ಲಿ ಪನ್ನೀರ್ ಬುರ್ಜಿನ ರೆಡಿ ಮಾಡ್ಕೊಳ್ಳೋಣ. ಸೊ ಈ ಪನ್ನೀರನ್ನ ನಾನು ತುರ್ಕೊತಾ ಇದ್ದೀನಿ. ಸೊ ನೀಟಾಗಿ ನೋಡಿ, ಈ ಥರ ತುರ್ಕೊಂಡಿದ್ದೀನಿ. ಸೊ ಒಂದು ಬಾಣಲೆನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ಒಗ್ಗರಣೆ ಐಟಮ್ಸ್ಗಳಾಗಿರುವಂಥ ಜೀರಿಗೆ, ಸಾಸಿವೆ, ಮೆಂತೆಕಾಳು, ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಚೆನ್ನಾಗಿ ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲನೂ ಚಟಪಟ ಅನ್ನಬೇಕು, ಇಲ್ಲಾಂದರೆ ಒಂಥರ ಕಹಿ ಬಂದುಬಿಡತ್ತೆ. ಯಾಕಂದರೆ ಇಲ್ಲಿ ನಾವು ನೀರಲ್ಲಿ ಬೇಯಿಸ್ತೀವಿ, ಎಣ್ಣೆಯಲ್ಲಿ ಬೇಯಿಸಲ್ಲ, ಅದಕ್ಕೋಸ್ಕರ. ಸೊ ಇದಕ್ಕೆ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ ಮತ್ತು ಈರುಳ್ಳಿನ. ಸೊ ಇಲ್ಲಿ ನಾನು ಈರುಳ್ಳಿ ಬೇಯಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸೊ ನೀವು ಈರುಳ್ಳಿ ಬೇಯಕ್ಕೆ ನೀರು ಹಾಕದೇ ಇದ್ದರೂ ಕೂಡ ನೀವೇನು ಮಾಡ್ಬೋದು ಅಂದರೆ ಡೈರೆಕ್ಟಾಗಿ ನೀವಿಲ್ಲಿ ಟೊಮ್ಯಾಟೊನ ಕೂಡ ಹಾಕಿದ್ರೆ ನೀವು ನೀರು ಹಾಕದೇ ಬೇಯಿಸ್ಬೋದು. ಸೊ ಆಪ್ಷನಲ್, ಎರಡೂ ಒಂದೇ ಸತಿ ಹಾಕಿದ್ರೆ ಸಾಕು. ಓಕೆ, ಸೊ ಈ ಥರ ಟೊಮ್ಯಾಟೊ ಮತ್ತು ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಫುಲ್ ಅದೇನಾಗಬೇಕಂದ್ರೆ ಹಸಿ ವಾಸನೆ ಎಲ್ಲ ಹೋಗಿ ಫುಲ್ ಟೊಮ್ಯಾಟೊ ಸಾಫ್ಟ್ ಆಗಬೇಕು. ಅದಾದಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿನ ಕುಟ್ಟಿರೋದು ಹಾಕ್ಕೊಂಡು ಇಲ್ಲಿ ಮುಚ್ಚಿ ಇದನ್ನೇನು ಮಾಡ್ತಾಯಿದ್ದೀನಿ, ಬೇಯಿಸ್ಕೊತಾ ಇದ್ದೀನಿ. ಇದೆಲ್ಲ ಪೂರ್ತಿ ಸಾಫ್ಟ್ ಆದಮೇಲೆ ನಾನು ಏನು ಮಾಡ್ಕೊತಾ ಇದ್ದೀನಿ, ಇಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಕಂಪ್ಲೀಟ್ಲಿ ಆಪ್ಷನ್, ನೀವು ಕ್ಯಾಪ್ಸಿಕಮ್ ಯೂಸ್ ಮಾಡಲಿಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಸೊ ನಾನಿದು ಮಗು ಕೊಡೋದ್ರಿಂದ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಕ್ಯಾಪ್ಸಿಕಮ್ನ ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲನೂ ನೀಟಾಗಿ ಬೇಯಲಿ ಅಂತ ಚೆನ್ನಾಗಿ ಮುಚ್ಚಿಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಳ್ಳಿ. ಫುಲ್ ಸಾಫ್ಟ್ ಆಗಬೇಕು. ಇಲ್ಲಿ ನೋಡಿ, ಫುಲ್ ಸಾಫ್ಟ್ ಆಗಿದೆ ಅದು. ಟೊಮ್ಯಾಟೊ ಮತ್ತು ಇದೆಲ್ಲ ಸಾಫ್ಟ್ ಆದಮೇಲೆ 1 ಟೇಬಲ್ ಸ್ಪೂನಷ್ಟು, ಸಾರಿ 1 ಟೀ ಸ್ಪೂನಷ್ಟು ಅರಿಶಿನ, 2 ಟೀ ಸ್ಪೂನಷ್ಟು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ.
ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಮತ್ತು 1 ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನೇನು ಮಾಡಬೇಕಂದ್ರೆ ಬೇಯಕ್ಕೆ ಬಿಟ್ಬಿಡ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆ ಏನು ಮಾಡಿ ಅಂದರೆ 1 ಟೀ ಸ್ಪೂನಷ್ಟು ಪಾವ್ ಭಾಜಿ ಮಸಾಲಾನು ಹಾಕ್ಕೊಂಡ್ರೆ ಇನ್ನೂ ಸಖತ್ ಟೇಸ್ಟ್ ಬರುತ್ತೆ. ಆಪ್ಷನಲ್ ಅದು, ಪಾವ್ ಭಾಜಿ ಮಸಾಲ ನಿಮಗೆ ಬೇಕಂದರೆ ನೀವು ಹಾಕ್ಕೋಬಹುದು, ಇಲ್ಲಾಂದರೆ ಕಂಪ್ಲೀಟ್ಲಿ ಆಪ್ಷನಲ್. ಓಕೆ, ಸೊ ಇದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆನಿಫಿಟ್ಸ್ನ ಕೊಡುತ್ತೆ ಅನ್ನೋದನ್ನ ಎಲ್ಲನೂ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಆದರೂ ಇಲ್ಲಿ ಒಂದು ಸತಿ ನಿಮಗೆ ಹೇಳ್ತಾ ಇದ್ದೀನಿ, ಇದು ಓವರಾಲ್ ಹೆಲ್ತಲ್ಲಿ ನಮಗೆ ಇದರಲ್ಲಿ ಹೈ ಫೈಬರ್ ಇರುತ್ತೆ, ಈ ಫುಡ್ಡಲ್ಲಿ ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಮತ್ತು ನಮ್ಮ ಡೈಜೆಷನ್ಗೆ ಮತ್ತು ಬೋವಲ್ ಸಿಸ್ಟಮ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ, ಮತ್ತು ಲೋ ಕೊಲೆಸ್ಟ್ರಾಲಿಗೆ ಹೆಲ್ಪ್ ಮಾಡುತ್ತೆ, ಶುಗರ್ ಲೆವೆಲ್ನ ಕಂಟ್ರೋಲ್ ಇಡುತ್ತೆ, ವೇಟ್ ಮ್ಯಾನೇಜ್ಮೆಂಟ್ ಮಾಡಬೇಕನ್ನೋರು, ಇನ್ನು ಸ್ಪೆಷಲಿ ಕ್ರೋನಿಕ್ ಡಿಸೀಸ್ ತುಂಬ ಜನ ನಂಗೆ ಮೆಸೇಜ್ ಮಾಡಿ ಹೇಳಿದ್ರಿ ಬ್ಯಾಕ್ ಪೇನ್ ಇದೆ, ಅದಕ್ಕೂ ಈ ಫುಡ್ ಹೆಲ್ಪ್ ಆಗುತ್ತಾ ಅಂತ. ಒಬ್ವಿಯಸ್ಲಿ ನಿಮ್ಗೆ ಇದು ಹೆಲ್ಪ್ ಆಗುತ್ತೆ. ಮತ್ತು ಇನ್ನು diabetic, thyroid, arthritis, auto immune ಇರೋರಿಗೆಲ್ಲರಿಗೂ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಓವರಾಲ್ ಫುಡ್ ಎಲ್ಲ ರೋಗಗಳಿರಲಿ ಇಲ್ಲದೆ ಇರಲಿ, ಹೆಲ್ದಿ ಲೈಫ್ ಸ್ಟೈಲ್ ಇರೋರು ಎಲ್ರಿಗೂ ಇದೊಂದು ಪರ್ಫೆಕ್ಟ್ ಮೀಲ್. ಪ್ರೋಟೀನ್, ಫೈಬರ್ ಎಲ್ಲನೂ ಇದರಲ್ಲಿದೆ, ಕಾರ್ಬೋಹೈಡ್ರೇಟ್ಸ್ ಎಲ್ಲನೂ ಇದೆ. ಸೊ ನೋಡಿ, ಈ ಥರ ನಾವು ಪಾವ್ ಭಾಜಿ ಮಸಾಲೆ ಇದನ್ನು ಮಾಡ್ತೀವಲ್ಲ, ಅದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನಾನು ಇಲ್ಲೇನು ಮಾಡ್ತಾಯಿದ್ದೀನಿ ಅಂತಂದರೆ ಪನ್ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದೆಲ್ಲ ಬೆಂದ ಮೇಲೆ ನೀವು ಪಾವ್ ಭಾಜಿ ಮಸಾಲೆ ಇದರಿಂದ ಪಾವ್ ಭಾಜಿ ಮಾಡೋ ಇದ್ರ ಏನು ಸ್ಮ್ಯಾಶರ್ ಇರುತ್ತಲ್ಲ, ಅದರಿಂದ ಸ್ಮ್ಯಾಶ್ ಮಾಡಿಕೊಂಡು ಪನ್ನೀರನ್ನ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಕಲಿಸ್ಕೊಂಬಿಡಿ. ಸೊ ನೀಟಾಗಿ ಕಲಿಸ್ಕೊಂಡ್ರೆ ಏನಾಗುತ್ತೆ, ಏಕ ರಸ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳೋ ಥರ ಏಕ ರಸ ಆಗುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಡೂಪರಾಗಿರುತ್ತೆ. ನೀವೆಲ್ಲಾದರೂ ಹೊರಗಡೆ ಪನೀರ್ ಬುರ್ಜಿ ಏನಾದರೂ ತಿಂದಿದ್ರೆ ಸೇಮ್ ಅದೇ ಟೇಸ್ಟ್ ಇರುತ್ತೆ. ಎಣ್ಣೆ ತುಪ್ಪ ಏನೂ ಬೇಡ, ಟೇಸ್ಟಲ್ಲಿ ಏನೂ ಚೇಂಜ್ ಆಗಲ್ಲ ನಿಮಗೆ. ಸೊ ನಾನಿಲ್ಲೇನು ನೀರು ಹಾಕ್ಕೊತಾ ಇದ್ದೀನಲ್ಲ, ಇದು ಅವರೆಕಾಳನ್ನ ಬೇಯಿಸಿರೋವಂಥ ನೀರು. ಸೊ ನಾವು ಅವರೆಕಾಳು ಪಲ್ಯ ಮಾಡಿದ್ವಿ ಇವತ್ತು, ಅದು ಬೇಯಿಸೋಕ್ಕೆ ನೀರು ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಆ ನೀರನ್ನ ಯಾಕೆ ವೇಸ್ಟ್ ಮಾಡೋದಂತ ನಾನು ಇಲ್ಲಿ ಅದನ್ನ ಯುಟಿಲೈಸ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಲಾಸ್ಟಿಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಹಸಿ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದು ತುಪ್ಪ ಮತ್ತು ಎಣ್ಣೆ ಟೇಸ್ಟ್ನ ಕೊಡುತ್ತೆ. ಸೊ ಈ ಥರ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ಸೊ ಅದೆಲ್ಲ ಸ್ವಲ್ಪ ತೆಂಗಿನಕಾಯಿ ಇದಾಗಲಿ. ಮೀನ್ ವೈಲ್ ನಾವು ಇಲ್ಲೇನು ಮಾಡೋಣ ಅಂದರೆ ಚಪಾತಿ ಮಾಡೋಣ. ನೋಡಿ, ಚಪಾತಿನ ಹಿಟ್ಟನ್ನ ಈ ಥರ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಏನೂ ಹಚ್ಚಿಲ್ಲ. ಸೊ ಚೆನ್ನಾಗಿ ನೀವು ಕಲಿಸ್ಕೊಂಡು ನೆನೆಯಕ್ಕೆ ಬಿಟ್ಟರೆ ಈ ಥರ ಸಾಫ್ಟಾಗಿ ಬಂದ್ಬಿಡುತ್ತೆ, ಅದು ಕೈಗೆ ಏನೂ ಅಂಟ್ಕೊಳ್ಳಲ್ಲ. ಅಂಟ್ಕೊತಾ ಇದೆ ಅಂದಾಗ ನೀವು ಗೋಧಿ ಹಿಟ್ಟು ನೀವೇನು ಚಪಾತಿ ಯಾವುದ್ರಲ್ಲಿ ಮಾಡ್ತಾ ಇರ್ತೀರ ಆ ಹಿಟ್ಟನ್ನು ಇದು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎರಡು ಥರ ಉಳ್ಳೆನ ತೊಗೊಂಡ್ಬಿಟ್ಟು ಒಂದ್ರ ಮೇಲೆ ಒಂದಿಟ್ಟು ನಾನಿಲ್ಲಿ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಸೊ ಯಾವುದೇ ರೀತಿಯಾದಂಥ ನಿಮಗೆ ಇಲ್ಲಿ ಏನಂದರೆ ಎಣ್ಣೆ ಅವಶ್ಯಕತೆ ಇಲ್ಲ, ಆರಾಮಾಗಿ ನೀವು ಮಾಡ್ಬೋದು ಚಪಾತಿನ. ಓಕೆ, ಸೊ ನೋಡಿ ಎಷ್ಟು ಸಾಫ್ಟಾಗಿ ಬರುತ್ತೆ ಮತ್ತು ಬೇಗ ಬೇಗನೂ ಆಗಿಬಿಡುತ್ತೆ. ಒಂಚೂರು ಎಣ್ಣೆ ಇಲ್ಲದೆ ನೀವು ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲರೂ ಚಪಾತಿ ಎಣ್ಣೆ ಇಲ್ಲದೇ ಮಾಡ್ತಾರೆ, ಬಟ್ ಆದರೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಪಾಲಕ್ ಪರೋಟ ಅಥವಾ ನಾವು ಚಪಾತಿನೂ ಅನ್ಬೋದು. ಓಕೆ, ಸೊ ನೋಡಿ ಚೆನ್ನಾಗಿದೆ. ಅದನ್ನು ಹಾಕಿಬಿಟ್ಟು ನಾನು ಎಣ್ಣೆ ಇಲ್ಲದೇ ಬೇಯಿಸೋದು. ಯಾವಾಗಲೂ ನಮ್ಮ ಮನೇಲಿ ನಾವು ಎಣ್ಣೆ ಯೂಸ್ ಮಾಡೋದಿಲ್ಲ, ಆದರೂ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಎಣ್ಣೆ ಇಲ್ಲದೇ ಬೇಯಿಸ್ಬೋದು, ಆರಾಮಾಗೋದು. ಹೊಟ್ಟೆನೂ ಉಬ್ಬುತ್ತೆ, ಏನಂತಾರೆ ಪುಲ್ಕ ಪುಲ್ಕ ಥರ ಆಗಿಬಿಡುತ್ತೆ.
ಸೊ ನೋಡಿ, ಇಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಎಣ್ಣೆ ಬೇಡ, ಏನೂ ಬೇಡ, ಆರಾಮಾಗಿ ಉಬ್ಬುತ್ತೆ. ಸೊ ಇದು ನಮ್ಮ ಇವತ್ತಿನ ಲಂಚ್ ರೆಸಿಪಿ ಆಗಿತ್ತು. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ವೀಡಿಯೋ ಒಂದಿಗೆ ಬರ್ತೀನಿ. Love you all, take care, bye.